ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಸಮ್ ಮೆಷರ್ಮೆಂಟ್ಸ್, ಅಳತೆಗಳು, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದರಲ್ಲಿ ಫೂಟಿಂದ ಹೇಗೆ ಆ್ಯಂಡ್ ಹ್ಯಾಂಡ್ ಸ್ಪ್ಯಾನಿಂದ ಯಾವ ರೀತಿ ಮೆಷರ್ ಮಾಡ್ಬೋದು ಅಂತೇಳಿ. ಸಿ, ಅದರಲ್ಲಿ ಪರ್ಫೆಕ್ಟ್ ಅಂದರೆ unit of measurement, standard unit of measurement, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಟುಡೇ. ಸೆವೆನ್ ಪಾಯಿಂಟ್ ಫೋರ್ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಸ್ಟ್ಯಾಂಡರ್ಡ್ ಯೂನಿಟ್ ಆಫ್ ಮೆಷರ್ಮೆಂಟ್ ಅಂದರೆ ಅಳತೆಯ ಆದರ್ಶ ಏಕಮಾನಗಳು ಅಂತ. ಆಲ್ರೆಡಿ ಯೂನಿಟ್ ಅಂದರೆ ಏನು ಅಂತೇಳಿ ತಿಳ್ಕೊಂಡಿದ್ದೀರಾ. ಅಂದರೆ ಫಿಕ್ಸ್ಡ್ ಕ್ವಾಂಟಿಟಿನ ನಾವು ಯೂನಿಟ್ ಅಂತೇಳಿ, ಏಕಮಾನ, ಒಂದು ನಿರ್ದಿಷ್ಟವಾದ ಒಂದು ನಿಶ್ಚಿತ ಪರಿಮಾಣವನ್ನೇ ನಾವು ಯೂನಿಟ್ ಅಂತೇಳಿ ಕರೆಯೋದು. ಹಾಗಾದರೆ ಸ್ಟ್ಯಾಂಡರ್ಡ್ ಯೂನಿಟ್ ಆಫ್ ಮೆಷರ್ಮೆಂಟ್ ಅಂದರೆ ಏನು, ಅಳತೆಯ ಒಂದು ಆದರ್ಶ ಏಕಮಾನ ಅಂದರೆ ಏನು ಅಂತೇಳಿ. In ancient times the length of a foot, the width of a finger and the distance of a step were commonly used as different units of measurement. In ancient time, ಹಿಂದಿನ ಕಾಲದಲ್ಲಿ, ತುಂಬ ನಮ್ಮ ಹಿಂದಿನ ಕಾಲದಲ್ಲೆಲ್ಲ ಪಾದದ ಉದ್ದ ಅಥವಾ ಬೆರಳಿನ ಲೆಂತ್ ಆಫ್ ಫುಟ್, ಪಾದದ ಉದ್ದ, ವಿಡ್ತ್ ಆಫ್ ಎ ಫಿಂಗರ್, ನಮ್ಮ ಬೆರಳಿನ ಅಗಲ, and distance of a step were commonly used. ನಮ್ಮ ಒಂದು ಹೆಜ್ಜೆಯ ಅಂತರಗಳನ್ನು ಸಾಮಾನ್ಯವಾಗಿ ವಿವಿಧ ಅಳತೆಯ different units of measurement commonly used. ಆಗೆಲ್ಲ ಯಾವುದೇ ರೀತಿ ಟೇಪ್, ಸ್ಕೇಲ್ಸ್ ಅದೆಲ್ಲ ಇರಲಿಲ್ಲ. ಹಾಗಾಗಿ ಅವರ ಕೈ ಬೆರಳುಗಳು ಅಥವಾ ಅವರ ಪಾದದ ಉದ್ದ, ಅವರ ಹೆಜ್ಜೆಗಳ ಅಂತರವನ್ನು ಅವರ ಸಾಮಾನ್ಯ ಅಳತೆಯ ಏಕಮಾನವಾಗಿ ಡಿಫ್ರೆಂಟ್ ಏಕಮಾನಗಳಾಗಿ ಬಳಸಲಾಗ್ತಿತ್ತು. The people of the Indus Valley civilization must have used very good measurements of length. ಆದರೆ ಸಿಂಧೂ ಬಯಲಿನ ನಾಗರಿಕತೆಯ ಜನರು ಬಹಳ ಉತ್ತಮವಾದ ಉದ್ದದ ಅಳತೆಗಳನ್ನು ಬಳಸುತ್ತಿರಬಹುದು, ಬಳಸ್ತಾ ಇರಬೇಕು, ಬಳಸ್ತಿದ್ರಂತೆ. Because the people of Indus Valley, Hindu Sindhu ಬಯಲಿನ ನಾಗರಿಕತೆಯ ಜನರು ಒಳ್ಳೆ ಉದ್ದ ಅಂದರೆ ಉತ್ತಮವಾದಂತಹ ಅಳತೆಗಳನ್ನು ಬಳಸ್ತಿದ್ರು. ಯಾಕಂದರೆ because used very good measurement of length because we see evidence in excavations of perfectly geometrical constructions. ಯಾಕಂದರೆ ನಿಖರ ಜ್ಯಾಮಿತಿಯ ರಚನೆಗಳನ್ನು ಉತ್ಖನನದಲ್ಲಿ ಪುರಾವೆಯಾಗಿ ನಾವು ಕಾಣ್ತೇವೆ. ಅವರ ಆ ಸಿಂಧೂ ನಾಗರಿಕತೆಯ ಒಂದು ಕನ್ಸ್ಟ್ರಕ್ಷನ್ಸ್ ಇರ್ಬೋದು, ಅವರ ಲಿವಿಂಗ್ ಸ್ಟೈಲು, ಅದನ್ನೆಲ್ಲ ನಾವು ನೋಡಿದಾಗ ಅವರಲ್ಲಿ ಒಂದು ನಿಖರವಾದ ಒಂದು ಪರ್ಫೆಕ್ಟ್ ಆಗಿರ್ತಕ್ಕಂಥ ಜ್ಯಾಮಿತಿಯ ರಚನೆಯ ಉತ್ಖನನಗಳ ಪುರಾವೆಗಳನ್ನು ನೋಡ್ತೀವಂತೆ. ಎಕ್ಸಾವಿಕೇಶನ್ ಪರ್ಫೆಕ್ಟ್ಲಿ ಜಿಯೋಮೆಟ್ರಿಕಲ್, ಒಂದು ಜಿಯೋಮೆಟ್ರಿಕಲ್ ಕನ್ಸ್ಟ್ರಕ್ಷನ್ ಇತ್ತು ಅವ್ರದ್ದು. ಆ ಒಂದು ಜ್ಯಾಮಿತಿಯ ರಚನೆಗಳನ್ನು ಹೊಂದಿದಂತಹ ಉತ್ಖನನಗಳು ಇದೆ.
A cubit as the length from the elbow to the finger tips was used in ancient Egypt. ಪ್ರಾಚೀನ ಈಜಿಪ್ಟ್ನಲ್ಲಿ ಮೊಣಕೈನಿಂದ ಬೆರಳು ತುದಿಯವರೆಗಿನ ಉದ್ದವನ್ನು ಒಂದು ಮೊಳ, ಈಗಲೂ ಒಂದು ಮೊಳ ಹೂ ಕೊಡಿ ಅಂತೇಳಿ ಹಳ್ಳಿ ಕಡೆ, ಹಳ್ಳಿ ಕಡೆ ಅಂತಲ್ಲ, ಈ ಹೂ ಮಾರೋರು ಎಲ್ಲರೂ ಒಂದು ಮೊಳ ಹೂ ಅಂದರೆ ಅವರ ಮೊಣಕೈ ಅಲ್ವಾ, ಅವರ ಮೊಣಕೈ ಬೆರಳಿನ ತುದಿಯಿಂದ ಮೊಣಕೈವರೆಗಿನ ಉದ್ದವನ್ನು ಒಂದು ಮೊಳ ಎಂದು ಬಳಸಲಾಗ್ತಿತ್ತಂತೆ. ಎ ಕ್ಯೂಬಿಟ್, ಎ ಕ್ಯೂಬಿಟ್ ಅಂದರೆ ಒಂದು ಮೊಳ ಎಂದರೆ as the length from the elbow, ಅವರ ಎಲ್ಬೋ ಟು ಫಿಂಗರ್ ಟಿಪ್ಸ್, ಅವರ ತುದಿ ಬೆರಳಿನ ಉದ್ದದಿಂದ ಏನು ಮೊಣಕೈ ಮೊಣಕೈನಿಂದ ತುದಿ ಬೆರಳಿನ ಉದ್ದ, ಗೊತ್ತಾಯ್ತಾ? Was used in ancient Egypt. ಪ್ರಾಚೀನ ಈಜಿಪ್ಟರು ಒಂದು ಮೊಳ ಎಂದರೆ ಯಾವ ರೀತಿ ಬಳಸ್ತಿದ್ರು? Elbow to finger tip. And was also accepted as a unit of length in other parts of the worlds. ಅದಲ್ಲದೆ ವಿಶ್ವದ ಇತರ ಭಾಗಗಳಲ್ಲೂ ಇದನ್ನು ಉದ್ದದ ಏಕಮಾನವೆಂದು ಬಳಸಲಾಗ್ತಿತ್ತಂತೆ. ಬರೀ ಈಜಿಪ್ಟಿಯನ್ನರು ಮಾತ್ರ ಅಲ್ಲ, also accepted as a unit of length in other parts of the world. ವಿಶ್ವದ ಇತರ ಭಾಗಗಳಲ್ಲೂ ಈ ಒಂದು ಮೊಳ ಅಂತ ಏನು ಆ ಉದ್ದವನ್ನೇ ಒಂದು ಏಕಮಾನವಾಗಿ ಒಪ್ಪಿಕೊಳ್ಳಲಾಗಿತ್ತಂತೆ, ಅಕ್ಸೆಪ್ಟ್ ಮಾಡ್ಕೊಂಡಿದ್ರು. People also used the foot as a unit of length in different parts of the world. ವಿಶ್ವದ ವಿವಿಧ ಭಾಗಗಳಲ್ಲಿ ಜನರು ಫುಟ್ ಅಂದರೆ ಅಡಿ, ಒಂದು ಅಡಿಯನ್ನು ಸಹ ಉದ್ದದ ಏಕಮಾನದಂತೆ ಬಳಸಿದ್ದರಂತೆ ಬಳಸ್ತಿದ್ರಂತೆ. ಈ ಕಾಲಿನ ಒಂದೊಂದು ಅಡಿ ಇರುತ್ತಲ್ಲ, ಇದನ್ನು ಒಂದು ಅಡಿ ಅಂತೇಳಿ ಫೂಟನ್ನ. People also used a foot as a unit of length in different parts of the worlds. ಕಾಲಿನ ಒಂದು ಪಾದದ ಒಂದು ಉದ್ದವನ್ನು ಒಂದು ಅಡಿ ಅಂತೇಳಿ ವಿಶ್ವದ ವಿವಿಧ ಪ್ರದೇಶಗಳಲ್ಲಿ, ವಿವಿಧ ಭಾಗಗಳಲ್ಲೂ ಇದನ್ನು ಒಂದು ಏಕಮಾನವಾಗಿ ಕಾಲಿನ ಒಂದು ಅಡಿ ನಮ್ಮ ವಿಶ್ವದ ವಿವಿಧ ಭಾಗಗಳಲ್ಲಿ ಜನರೇನು ಅಡಿಯನ್ನು, ಫೂಟನ್ನು, ಒಂದು ಪಾದದ ಒಂದು ಫೂಟನ್ನು ಸಹ ಒಂದು ಉದ್ದದ ಏಕಮಾನವಾಗಿ ಒಪ್ಕೊಂಡಿದ್ರು. The length of the foot used varied slightly from region to region. ಆದರೆ ಬಳಸಿದ ಅಡಿಯ ಉದ್ದವು ಪ್ರದೇಶದಿಂದ ಪ್ರದೇಶಕ್ಕೆ ಸ್ವಲ್ಪ ಬದಲಾಗ್ತಿತ್ತು. ಅಂದರೆ ಈಗ ಎಲ್ಲ ಪ್ರದೇಶದಲ್ಲಿರ್ತಕ್ಕಂಥ ಜನರ ಪಾದಗಳು ಒಂದೇ ಸಮನಾಗಿರಲ್ಲ. ಈ ನಾರ್ತ್ ಯುರೋಪಿಯನ್ ಕಂಟ್ರೀಸ್ ಇರ್ಬೋದು ಅಥವಾ ಚೀನಿಯರು ಇರ್ಬೋದು, ವಿಶ್ವದ ಬೇರೆ ಬೇರೆ ಭಾಗಗಳಿರ್ತಕ್ಕಂಥ ಜನರು, ಚೀನಿಯರು ತುಂಬ ಚಿಕ್ಕ ಚಿಕ್ಕದವರು, ತುಂಬ ಕುಳ್ಳಗೆ.
ನೀಗ್ರೋಸು, ಈ ಥರ ಬೇರೆ ಬೇರೆ ಜನರೆಲ್ಲ ತುಂಬ, ಕೆಲವರು ಉದ್ದ, ಕೆಲವು ದೇಶಗಳಲ್ಲಿ ಉದ್ದದ ಜನರಿರ್ತಾರೆ, ಕೆಲವರಲ್ಲಿ ಕುಬ್ಜರಿರ್ತಾರೆ ಅಲ್ವಾ? ಈ ರೀತಿ ಇದ್ದಿದ್ರಿಂದ ಸ್ವಲ್ಪ ಮಾತ್ರ, ಅಂದರೆ ಸ್ವಲ್ಪ ಉದ್ದದಲ್ಲೇನೋ ಆ ಬಳಸಿದ ಪಾದದ ಅಡಿಯ ಉದ್ದವು ಪ್ರದೇಶದಿಂದ ಪ್ರದೇಶಕ್ಕೆ ಸ್ವಲ್ಪ ಬದಲಾಗಿತ್ತಂತೆ ಅಷ್ಟೆ. ಏನು ತುಂಬ ಏನಿಲ್ಲ, ಇಡೀ ವರ್ಲ್ಡಲ್ಲೇ ಒಪ್ಕೊಂಡಿದ್ರು. But slightly from region to region varied, used varied, ಸ್ವಲ್ಪ ಬದಲಾಗಿತ್ತು ಆ ಅಡಿಯ ಉದ್ದವು. People measured a yard of cloth by the distance between the end of the outstretched arm. ಏನು ಪುರಾತನ ಭಾರತದಲ್ಲಿ ಜನರು ಅಂದರೆ people measured a yard of a cloth, ಜನರು ತಮ್ಮ ಗಲ್ಲ ಮತ್ತು ಚಾಚಿದ ತೋಳಿನ ತುದಿಯ ನಡುವಿನ ಅಂತರದಿಂದ ಒಂದು ಗಜ ಯಾರ್ಡ್ ಬಟ್ಟೆಯನ್ನು ಅಳೆಯುತ್ತಿದ್ದರಂತೆ. ಒಂದು ಯಾರ್ಡ್ ಬಟ್ಟೆ ಅಂದರೆ ಹೇಗೆ ಅಳೀತಿದ್ರು? People measured a yard of cloth by the distance between the end of the outstretched arm. End of the outstretched arm ಅಂದರೆ ಆ ಒಂದು ಗಲ್ಲ ಮತ್ತು ಚಾಚಿದ ತೋಳಿನ ತುದಿಯ ನಡುವಿನ ಅಂತರವನ್ನು ಒಂದು ಗಜ, ಅದನ್ನು ಒಂದು ಗಜ ಅಂತೇಳಿ ಅಳೆಯುತ್ತಿದ್ರು. ಆ್ಯಂಡ್ there ಚಿನ್, ಗಲ್ಲ, ತಮ್ಮ ಗಲ್ಲ, ಗಲ್ಲ ಮತ್ತು ಚಾಚಿದ ತೋಳಿನ ತುದಿ, ಅದನ್ನು ಒಂದು ಯಾರ್ಡ್ ಅಂತೇಳಿ ಕರೀತಿದ್ರು. The Romans measured with their pace or steps. ತಮ್ಮ ದಾಪು, ರೋಮನ್ನರೇನು ತಮ್ಮ ದಾಪು ಅಥವಾ ಹೆಜ್ಜೆಗಳಿಂದ ಅಳತೆ ಮಾಡ್ತಿದ್ರಂತೆ. ರೋಮನ್ನರು ಅವರ ದಾಪು ಮತ್ತು ಹೆಜ್ಜೆ, ಪೇಸ್ ಮತ್ತು ಹೆಜ್ಜೆಗಳಿಂದ, ಅವರ ಸ್ಟೆಪ್ಸಿಂದ ಅಳತೆಯನ್ನು ಮಾಡ್ಕೊಳ್ತಿದ್ರು. ಇನ್ ಏನ್ಷಿಯಂಟ್ ಇಂಡಿಯಾ, ಪುರಾತನ ಭಾರತದಲ್ಲಿ small length measurements used were an angul ಅಂದರೆ ಫಿಂಗರ್ ಆರ್ ಎ ಮುತ್ತಿ ಫಿಸ್ಟ್. ಪುರಾತನ ಭಾರತದಲ್ಲಿ ಅಂಗುಲ ಅಂದರೆ ಬೆರಳು ಅಥವಾ ಫಿಸ್ಟ್ ಅಂದರೆ ಒಂದು ಮುಷ್ಟಿ, ಒಂದು ಹಿಡಿಯನ್ನು ಸ್ಮಾಲ್ ಲೆಂತ್ ಮೆಷರ್ಮೆಂಟ್ಸ್ ಅಂದರೆ ಕಡಿಮೆ ಉದ್ದದ ಅಳತೆಯನ್ನಾಗಿ ಬಳಸ್ತಿದ್ರಂತೆ. ನಮ್ಮ ಪುರಾತನ ಭಾರತದಲ್ಲೆಲ್ಲ ಒಂದು ಕಡಿಮೆ ಉದ್ದದ ಅಳತೆ ಅಂದರೆ ಒಂದು ಮುಷ್ಟಿಯಷ್ಟು ಅಥವಾ ಒಂದು ಅಂಗುಲ ಅಂದರೆ ಒಂದು ಫಿಂಗರ್, ಒಂದು ಬೆರಳು, ಬೆರಳಿನಷ್ಟು ಉದ್ದವನ್ನು ಒಂದು ಚಿಕ್ಕದಾದ ಉದ್ದ ಅಂತೇಳಿ ಬಳಸ್ತಿದ್ರು. ಈವನ್ ಟುಡೇ, ಇವತ್ತಿನ ದಿನಗಳಲ್ಲೂ we can see flower sellers using their fore forearm as a unit of length for garlands in many towns of India. ನಮ್ಮ ಭಾರತದಲ್ಲೇನು ಇವತ್ತಿಗೂ ಸಹ ಹೂ ಮಾರುವವರು ತಮ್ಮ ಮುಂಗೈಯನ್ನು ಹೂ ಮಾಲೆಯ ಅಳತೆಯ ಏಕಮಾನವನ್ನಾಗಿ ಬಳಸುವುದನ್ನು ಕಾಣ್ತೇವೆ. ಇವತ್ತಿಗೂ ನಮ್ಮ ಹೂ ಮಾರುವಂಥವರು ಕೆಲವರು ಸ್ಕೇಲ್ನ ಇಟ್ಕೊಂಡಿರ್ತಾರೆ, ಕೆಲವರು ಅವರ ಮುಂಗೈನ ಮೂಲಕ ಅಳತೆ ಮಾಡಿ ಒಂದು ಮಾರು ಅಥವಾ ಒಂದು ಮೊಳ ಅಂತೇಳಿ ಅಳತೆ ಮಾಡುವುದನ್ನು ನಮ್ಮ ಭಾರತದಲ್ಲಿ ಇಂದಿಗೂ ಹೂ ಮಾರುವವರು ಬಳಸುವುದನ್ನು ಕಾಣ್ತೇವೆ. Many such body parts continue to be in use as unit of length when convenient. ಅದಲ್ಲದೆ ದೇಹದ ಹಲವು ಭಾಗಗಳನ್ನು ನಾವು ಉದ್ದದ ಏಕಮಾನದಂತೆ ಉಪಯೋಗಿಸುವುದು ಸಹ ಬಳಕೆಯಲ್ಲಿದೆ. ಬರೀ ಮೊಣಕೈ ಮಾತ್ರ ಅಲ್ಲ, ದೇಹದ ವಿವಿಧ ಭಾಗಗಳನ್ನು ನಮ್ಮ ಉದ್ದದ ಏಕಮಾನವನ್ನಾಗಿ ಬಳಸ್ತೀವಿ. ಆಯ್ತಾ? However, everyone's body parts could be of slightly different size. ಅದಲ್ಲದೆ ಆದಾಗ್ಯೂ ಪ್ರತಿಯೊಬ್ಬರ ದೇಹದ ಅಂಗಗಳು ಗಾತ್ರದಲ್ಲಿ ಕೊಂಚ ವ್ಯತ್ಯಾಸವನ್ನು ಹೊಂದಿರುತ್ತೆ. ಎಲ್ಲರ ಬಾಡಿ ಸೈಜು ಒಂದೇ ಥರ ಇಲ್ಲ. ಕೆಲವರು ತುಂಬ ದಪ್ಪ ಎತ್ತರ ಇರ್ತಾರೆ, ಕೆಲವರು ತುಂಬ ಕುಳ್ಳ ಸಣ್ಣಕ್ಕಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ದೇಹದ ಒಂದು ಅಂಗಗಳು ಅವರ ಗಾತ್ರದಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ. This must have caused confusion in measurement in nine seventeen ninety. ಇದು ಇದು ಅಳತೆಯಲ್ಲಿ ಗೊಂದಲವನ್ನು ಹುಟ್ಟು ಹಾಕಿತ್ತು. ಅಂದರೆ ಇದು ಇದರಿಂದಾಗಿ ಸ್ವಲ್ಪ ಸೈಜ್ ಒಬ್ಬರಿಂದ ಒಬ್ಬರಿಗೆ ಚೇಂಜ್ ಇತ್ತಲ್ಲ, ಇದರಿಂದ ಸ್ವಲ್ಪ ಎಲ್ಲರಿಗೂ ಗೊಂದಲ ಉಂಟಾಯಿತು, ಕನ್ಫ್ಯೂಷನ್ ಆಯಿತು ಈ ಅಳತೆಯಲ್ಲಿ, ಮೆಜರ್ಮೆಂಟಲ್ಲಿ. ಎಷ್ಟರಲ್ಲಿ? ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ಈ ಒಂದು ಅಳತೆ ಬಗ್ಗೆ ಸ್ವಲ್ಪ ಗೊಂದಲ ಉಂಟಾಯಿತು. The French created a standard unit of measurement called the metric system. ಅದಕ್ಕೆ ಫ್ರೆಂಚ್ನವರು ಫ್ರೆಂಚ್ ಮೆಟ್ರಿಕ್ ಪದ್ಧತಿ ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ಈ ರೀತಿ ಕನ್ಫ್ಯೂಷನ್ ಆಯ್ತಲ್ಲ, ಫ್ರೆಂಚ್ ಮೆಟ್ರಿಕ್ ಪದ್ಧತಿ ಅಂತ ಕರೆಯಲಾಗುವಂತಹ ಒಂದು ಆದರ್ಶ ಏಕಮಾನವನ್ನು ಹುಟ್ಟುಹಾಕಿದ್ರು. French French created a standard unit of measurement called metric system. ಈ ಫ್ರೆಂಚ್ನವರು ಒಂದು ಆದರ್ಶ ಏಕಮಾನವನ್ನು ಕಂಡುಹಿಡಿದ್ರು. ಅದನ್ನು ಏನಂತ ಕರೆಯಲಾಗ್ತಿತ್ತು? ಮೆಟ್ರಿಕ್ ಸಿಸ್ಟಮ್, ಮೆಟ್ರಿಕ್ ಪದ್ಧತಿ ಎಂದು ಕರೆಯಲಾಗುವ ಒಂದು ಆದರ್ಶ ಏಕಮಾನವನ್ನು ಈ ಫ್ರೆಂಚಿನವರು ಕಂಡುಹಿಡಿದರು. For the sake of uniformity, scientists all over the world have accepted a set of standard units of measurement. ಏಕರೂಪತೆಯ ಸಲುವಾಗಿ ವಿಶ್ವದಾದ್ಯಂತ ವಿಜ್ಞಾನಿಗಳು ಏನು ಮಾಡಿದ್ರು? ಅಳತೆಯ ಆದರ್ಶ ಏಕಮಾನಗಳ ಸಮೂಹವನ್ನು ಅಂಗೀಕರಿಸಿದ್ದಾರೆ. For the sake of uniformity, ಎಲ್ಲರೂ ಒಂದೇ ರೀತಿಯಾದ ಏಕಮಾನವನ್ನು ಮೆಜರ್ಮೆಂಟ್ನ ಯೂಸ್ ಮಾಡಬೇಕು ಅಂತೇಳಿ ಸೈಂಟಿಸ್ಟು, ವಿಜ್ಞಾನಿಗಳು ಆಲ್ ಓವರ್ the world, ವಿಶ್ವದ ಎಲ್ಲ ಜನರು have accepted a set of standard unit of measurement. ವಿಶ್ವದ ಒಂದು ಏಕರೂಪತೆಯ ಸಲುವಾಗಿ ವಿಶ್ವದಾದ್ಯಂತ ವಿಜ್ಞಾನಿಗಳು ಒಂದು ಅಳ ಒಂದು ಅಳತೆಯ ಆದರ್ಶ ಏಕಮಾನದ ಒಂದು ಸಮೂಹವನ್ನು ಅಂಗೀಕರಿಸಿದ್ದಾರೆ, ಕಂಡುಹಿಡಿದಿದ್ದಾರೆ. The system of units now used is known as the International System of Unit, ಅಂದರೆ ಎಸ್ ಐ ಯೂನಿಟ್.
ಪ್ರಸ್ತುತ ಬಳಸುವ ಏಕಮಾನಗಳ ಪದ್ಧತಿಯನ್ನು ನಾವು ರೀಸೆಂಟಾಗಿ ನಾವೆಲ್ಲರೂ ಯೂಸ್ ಮಾಡ್ತಿರುವಂತಹ ಏಕಮಾನ ಪದ್ಧತಿಯನ್ನು ಏನಂತ ಕರಿತೀವಿ? ಎಸ್ ಐ ಯೂನಿಟ್, ಅಂದರೆ ಇಂಟರ್ನ್ಯಾಷನಲ್ ಸಿಸ್ಟಮ್ ಆಫ್ ಯೂನಿಟ್, ಅಂತಾರಾಷ್ಟ್ರೀಯ ಏಕಮಾನಗಳ ಪದ್ಧತಿ ಅಂತೇಳಿ ಕರೆಯಲಾಗುತ್ತೆ. The S I unit of length is a meter. ಹಾಗಾದರೆ S I units S I unit ಅಂತಾರಾಷ್ಟ್ರೀಯ ಏಕಮಾನ ಪದ್ಧತಿಯ ಒಂದು ಏಕಮಾನವನ್ನು ಏನಂತ ಕರಿತೀವಿ? ಅದರ ಏಕಮಾನ ಯಾವುದು? ಮೀಟರ್. ಮೀಟರ್ ಎಂಬುದು ಅಂತಾರಾಷ್ಟ್ರೀಯ ಏಕಮಾನದ ಒಂದು ಎಸ್ ಐ ಏಕಮಾನವಾಗಿದೆ. S I unit S I S I unit of length sorry length ಉದ್ದದ ಎಸ್ ಐ ಏಕಮಾನ ಯಾವುದು ಅಂದರೆ ಮೀಟರ್. ಯಾವುದು? ಉದ್ದದ ಎಸ್ ಐ ಏಕಮಾನ metre. A meter scale is shown in figure ten point six. ಅದನ್ನು ಟೆನ್ ಪಾಯಿಂಟ್ ಸಿಕ್ಸ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಚಿತ್ರದಲ್ಲಿ ಇದೆ ಸ್ಕೇಲ್. ಟೆನ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಇರ್ತಕ್ಕಂತಹ meter scale. Also shown in shown is the fifteen centimeter scale in your geometry box. ಇದು ಸಹ ಒಂದು ಮೀಟರ್ ಸ್ಕೇಲನ್ನು ತೋರಿಸ್ ಅದು ಚಿತ್ರದಲ್ಲಿದೆ. ಜ್ಯಾಮಿತಿ ಡಬ್ಬಿಯಲ್ಲಿ ಅಂದರೆ ನಿಮ್ಮ ಜಾಮೆಟ್ರಿ ಬಾಕ್ಸಲ್ಲಿ ಹದಿನೈದು ಸೆಂಟಿಮೀಟರ್ ಸ್ಕೇಲನ್ನು ಸಹ ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಇಲ್ಲಿ ಚಿಕ್ಕದು ಒಂದು ಕೊಟ್ಟಿದ್ದಾರೆ. ಇದು ಇದರ ನಿಮ್ಮ ಎಲ್ಲರ ಜಾಮೆಟ್ರಿ ಬಾಕ್ಸಲ್ಲೂ ಈ ಒಂದು ಸ್ಕೇಲ್ ಇರುತ್ತೆ. ಇದನ್ನು ಸಹ ನಾವು ಇತ್ತೀಚಿನ ದಿನಗಳಲ್ಲಿ ಯೂಸ್ ಮಾಡುವಂಥ ಲೆಂತ್ ಅಂದರೆ ಉದ್ದವನ್ನು ಅಳೆಯೋದಕ್ಕಿರ್ತಕ್ಕಂತಹ ಒಂದು ಮೀಟರ್ ಸ್ಕೇಲ್. ಓಕೆನಾ? Each meter is divided into hundred equal divisions called centimeter. ಪ್ರತಿ ಮೀಟರನ್ನು ಸೆಂಟಿಮೀಟರ್ಗಳೆಂಬ ನೂರು ಸಮಭಾಗಗಳನ್ನಾಗಿ ಮಾಡಿದ್ದು, ಇದನ್ನು ಮೀಟರ್ ಎನ್ನಲಾಗುವ ಹತ್ತು ಸಮಭಾಗಗಳನ್ನಾಗಿ ಪ್ರತಿ ಸೆಂಟಿಮೀಟರ್ಗೆ ಹೊಂದಿದೆ. ಈಚ್ ಈಚ್ ಮೀಟರ್, ಒಂದು ಮೀಟರ್ ಅಂದರೆ ಅದನ್ನು ಎಷ್ಟು ಡಿವೈಡ್ ಮಾಡಿರ್ತಾರೆ? Hundred equal divisions is called centimeter. ನೂರು ಸೆಂಟಿಮೀಟರ್ಗಳನ್ನು ಸೇರಿಸಿದರೆ ಒಂದು ಮೀಟರ್ ಅಂತ ಹೇಳಿ ಕರೀತಾರೆ. ಒಂದು ಮೀಟರ್ ಅಂದರೆ ನೂರು ಸೆಂಟಿಮೀಟರ್ಗಳಾಗಿ ಭಾಗಗಳನ್ನಾಗಿ ಮಾಡಲಾಗಿದೆ. Each centimeter has ten equal divisions called a millimeter. ಅದೇ ರೀತಿ ಒಂದು ಸೆಂಟಿಮೀಟರ್ ಅಂದರೆ ಅದನ್ನು ಎಷ್ಟು? ಹತ್ತು ಮಿಲಿಮೀಟರ್ಗಳಾಗಿ ಭಾಗ ಮಾಡಲಾಗಿರುತ್ತದೆ. Thus one meter is equal to hundred centimeter, one centimeter is equal to ten millimeter. ಗೊತ್ತಾಯ್ತಾ? ಒಂದು ಮೀಟರ್ ಅಂದರೆ ನೂರು ಸೆಂಟಿಮೀಟರ್ಗೆ ಸಮ, ಒಂದು ಸೆಂಟಿಮೀಟರ್ ಅಂದರೆ ಹತ್ತು ಮಿಲಿಮೀಟರ್ಗೆ ಸಮ. ಆಯ್ತಾ? For measuring large distance, meter is not a convenient unit.
ದೊಡ್ಡ ಅಂತರಗಳನ್ನು ಅಳೆಯಲು ಮೀಟರ್ ಅನುಕೂಲಕರವಾದ ಏಕಮಾನವಲ್ಲ. ಅಂದರೆ ಮೀಟರ್ ಅಂದರೆ ತುಂಬ ಲಾರ್ಜ್ ಡಿಸ್ಟೆನ್ಸ್ನ, ತುಂಬ ಉದ್ದದ ದೊಡ್ಡ ಡಿಸ್ಟೆನ್ಸ್ನ ಅಂತರವನ್ನು ಅಳಿಬೇಕು ಅಂದರೆ ಮೀಟರ್ ಅನ್ನೋದು ಕನ್ವೀನಿಯೆಂಟ್ ಆಗಲ್ಲ, ಅನುಕೂಲ ಆಗಲ್ಲ. ಅಂದರೆ ಇಷ್ಟಿಷ್ಟೇ ಉದ್ದ ಸ್ವಲ್ಪ ಸ್ವಲ್ಪ ಮೀಟರ್ಗಳಿಂದ ತುಂಬ ದೊಡ್ಡ ಡಿಸ್ಟೆನ್ಸನ್ನು ಅಳಿಬೇಕು ಅಂದರೆ ಕಷ್ಟ ಆಗುತ್ತೆ. We define a large unit of length, it is called kilometre. ನಾವು ದೊಡ್ಡ ಏಕಮಾನ ಉದ್ದದ ಅಳತೆಯನ್ನು ಮಾಡಬೇಕು ಅಂದರೆ ತುಂಬ ದೊಡ್ಡ ಏಕಮಾನವಾದ ಕಿಲೋಮೀಟರನ್ನು ಬಳಸಲಾಗುತ್ತದೆ. ಕಿಲೋಮೀಟರ್ ಎಂಬ ಏಕಮಾನವನ್ನು ಬಳಸಬೇಕು. ಅದನ್ನೇ ನಾವು we define a large unit of length. ನಾವು ಉದ್ದದ ಇನ್ನೂ ಒಂದು ದೊಡ್ಡ ಏಕಮಾನವನ್ನು ಏನಂತ ಕರಿತೀವಿ? ಕಿಲೋಮೀಟರ್ ಎಂದು ಕರೆಯಲಾಗುತ್ತದೆ. ಅಲ್ಲಿಗೆ ಒಂದು ಕಿಲೋಮೀಟರ್ ಅಂದರೆ ಸಾವಿರ ಮೀಟರ್, ಸಾವಿರ ಮೀಟರನ್ನು ಸೇರಿಸಿದರೆ ಒಂದು ಕಿಲೋಮೀಟರ್ಗಳಿಗೆ ಸಮನಾಗುತ್ತೆ. ನಾವು we can repeat all our measurement activities using a standard scale and measure in S I units. ಏಕಮಾನ ಆದರ್ಶಮಾನದ ಮತ್ತು ಅಳತೆಗಳನ್ನು ಬಳಸಿ ನಾವು ಈಗ ನಾವು ಎಲ್ಲ ಅಳತೆಯ ಚಟುವಟಿಕೆಗಳನ್ನು ಪುನರಾವರ್ತಿಸಬಹುದು. ಅಂದರೆ ನಾವು ಈಗ ಮೀಟರ್ ಸ್ಕೇಲು ಬಂತು, ಕಿಲೋಮೀಟರು ಬಂತು, ಇದು ಎರಡನ್ನೂ ಉಪಯೋಗಿಸ್ಕೊಂಡು ನಾವೇನು ಮಾಡ್ಬೋದು, ಸ್ಟ್ಯಾಂಡರ್ಡ್ ಸ್ಕೇಲ್ ಮತ್ತು ಮೆಷರ್ ಇನ್ ಎಸ್ ಐ ಯೂನಿಟಲ್ಲಿ ಏಕಮಾನದ ಆದರ್ಶಮಾನ ಮತ್ತು ಅಳತೆಗಳನ್ನು ಬಳಸಿ ನಾವು ಎಲ್ಲ ಅಳತೆಗಳನ್ನು ಮಾಡಬಹುದು. Before we do that, we do needed to know the correct way of measuring lengths and distance. ಅದನ್ನು ಬಳಸೋದಕ್ಕೂ ಮುಂಚೆ, ಆ ಪುನರಾವರ್ತಿಸುವ ಮೊದಲು, ಬಳಸುವ ಮುಂಚೆ ಏನು ಅದರ ಉದ್ದ ಮತ್ತು ಅಂತರಗಳ ಅಳೆಯುವ ಸರಿಯಾದ ವಿಧಾನವನ್ನು ತಿಳ್ಕೊಬೇಕಂತೆ. ಹೇಗೆ ಅದರಲ್ಲಿ ಅಳೆಯೋದು, ಹೇಗೆ ಅದರ ಉದ್ದ ಮತ್ತು ಅಳತೆಯನ್ನು ಅಳೆಯಬೇಕು ಅಂತೇಳಿ ಮೊದಲು ತಿಳಿದುಕೊಂಡು ನಂತರ ಅದನ್ನು ಉಪಯೋಗಿಸೋದು ಒಳ್ಳೆಯದು. ಅಂದರೆ ಮೀಟರನ್ನು ಎಲ್ಲಿ ಬಳಸಬೇಕು, ಕಿಲೋಮೀಟರನ್ನು ಯಾವ ಒಂದು ಅಂತರಕ್ಕೆ ಅಳತೆ ಮಾಡಬೇಕು ಅದನ್ನು ತಿಳ್ಕೊಂಡು ಬಳಸಿ. ಆಯ್ತಾ? ಓಕೆ my dear student, ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ ಸೆವೆನ್ ಪಾಯಿಂಟ್ ಫೈವ್ ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದರೂ ಡೌಟ್ಸ್ ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಕಾಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ, ಅವ್ರು ಇಂಗ್ಲೀಷ್ ಮೀಡಿಯಮ್ ಇರಲಿ ಕನ್ನಡ ಮೀಡಿಯಮ್ ಇರಲಿ, ಅವರಿಗೆ ಶೇರ್ ಮಾಡಿ. ಅವ್ರು ಈಸಿಯಾಗಿ ಅರ್ಥ ಮಾಡಿಕೊಂಡು ಅವರು ವರ್ಡ್ಸ್ನ ಅರೇಂಜ್ ಮಾಡ್ಕೋತಾರೆ. ಆಯಿತಾ? Okay my dear student, see ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ನೋಡಿ. Name the Indus Valley Civilization used to length of which measure.
How the Indus Valley Civilization people used to measure the length. Define a cubit. Cubit ಅಂದರೆ ಏನು? Define a foot. Foot ಅಂದರೆ ಏನು? What is yard? Yard ಅಂದರೆ ಏನು? How the ancient Indian people used to measure the small length. Small ಲೆಂತನ್ನು measure ಮಾಡೋದಕ್ಕೆ ಏನ್ಷಿಯಂಟ್ ಇಂಡಿಯನ್ ಪೀಪಲ್ ಏನೇನು ಯೂಸ್ ಮಾಡ್ತಿದ್ರು? What is metric system? Metric system ಅಂದರೆ ಏನು? Expand S I. S I and what is the S I unit of length? Length S I unit ಏನು? The S I unit of length ಇಲ್ಲೇ ಇದೆ. What is S I unit? S I unit ಅಂದರೆ ಏನು? ಎಕ್ಸ್ಪ್ಯಾಂಡ್ ಎಸ್ ಐ ಬೇರೆ, S I unit. How many equal divisions in one meter? One ಮೀಟರ್ಗೆ ಎಷ್ಟು ಈಕ್ವಲ್ ಡಿವಿಷನ್ಸ್ ಇರುತ್ತೆ? And how many equal division in one centimeter? Kilometer. Kilometer ಅಂದರೆ ಏನು? ಇಷ್ಟು ಇವತ್ತಿನ homework questions. Okay my dear student, ಆದಷ್ಟು ಟೂ ತ್ರೀ ಟೈಮ್ ಈ ಆಡಿಯೋನ ಕೇಳಿಸ್ಕೊಳ್ಳಿ. ಟೆಕ್ಸ್ಟ್ ಬುಕ್ ಇಟ್ಕೊಂಡು ಅರ್ಥ ಆಗುತ್ತೆ. ಟೆಕ್ಸ್ಟ್ ಬುಕ್ ನೋಡಿಕೊಂಡು ಆಡಿಯೋನ ಕೇಳಿಸ್ಕೊಂಡು ಅಂಡರ್ಲೈನ್ ಮಾಡ್ಕೊಳ್ಳಿ, ಓಕೆನಾ? Okay my dear student, thank you.